ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ವಿಚಾರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಿಗೇನು ಆದೇಶ ಬಂದಿತ್ತು, ಗಡಿಪಾರು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದಂಥ ತಿಮರೋಡಿ ಗಡಿಪಾರು ಆದೇಶವನ್ನ ರದ್ದು ಮಾಡಬೇಕು ಅಂತ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಾಗಾದ್ರೆ ಏನಾಗುತ್ತೆ, ಈ ಅರ್ಜಿ ಪುರಸ್ಕಾರ ಸಿಗುತ್ತಾ ಇದಕ್ಕೆ ಗಡಿಪಾರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ನ್ಯಾಯಮೂರ್ತಿ ಸಿ ಎಂ ಪೂಣಚ್ಚ ಏಕಸದಸ್ಯ ಪೀಠದ ಎದುರು ಇವತ್ತು ಅರ್ಜಿ ವಿಚಾರಣೆಗೆ ಬರಲಿದೆ. ಹೈಕೋರ್ಟ್ನಲ್ಲಿ ಇವತ್ತು ಅರ್ಜಿ ವಿಚಾರಣೆ ಆಗಲಿದೆ. ಸೊ ತಿಮರೋಡಿ ಅರ್ಜಿ ಗಡಿಪಾರು ಸಂಬಂಧಪಟ್ಟ ಹಾಗೆ ಅದನ್ನು ಪ್ರಶ್ನೆ ಮಾಡಿ ಈಗ ತಿಮರೋಡಿ ಸಲ್ಲಿಸಿರುವಂಥ ಅರ್ಜಿ ಏನಿದೆ ಅದು ವಿಚಾರಣೆಗೆ ಬರಲಿದೆ. ಒಂದಷ್ಟು ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ತಿಮರೋಡಿ ಗಡಿಪಾರು ಮಾಡಬೇಕು ಅನ್ನೋ ಆದೇಶ ಬಂದಿತ್ತು. ಹೈಕೋರ್ಟ್ನಲ್ಲಿ ಈ ಬಗ್ಗೆ ಈಗ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಿಗೆ ಆದೇಶ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಗಡಿಪಾರು ಆಗಬೇಕಾ ಏನು ಅನ್ನೋದರ ಬಗ್ಗೆ ಕೋರ್ಟ್ನಿಂದ ಆದೇಶ ಬರಬೇಕಾಗಿದೆ. ಸೊ ವಿಚಾರಣೆ ಮಾಡಿದ ನಂತರ ಇದರ ಬಗ್ಗೆ ಆದೇಶ ನಿರೀಕ್ಷೆ ಇದೆ. ಸೊ ಹೈಕೋರ್ಟ್ನಲ್ಲಿ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಈ ಗಡಿಪಾರು ಸಂಬಂಧಪಟ್ಟ ಹಾಗೆ ಏನು ಅವರು ಅರ್ಜಿ ಸಲ್ಲಿಸಿದ್ದಾರೆ, ಅದರ ವಿಚಾರಣೆ ನಡೆಯಲಿದೆ. ಸೊ ಹಲವಾರು ಆರೋಪಗಳಿದ್ವು ಹಿಂದಿನ ಕೇಸ್ಗಳು, ಜೊತೆಗೆ ಶಸ್ತ್ರಾಸ್ತ್ರ ಇದೆಲ್ಲದರ ಬಗ್ಗೆ ಕೂಡ, ಜೊತೆಗೆ ಅವರು ಮಾಡ್ತಿದ್ದಂಥ ಸ್ಪೀಚ್ಗಳಿರ್ಬೋದು, ಕೊಡ್ತಿದ್ದಂಥ ಸ್ಟೇಟ್ಮೆಂಟ್ಗಳು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು.